ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಕಾಡು. ಆ ಕಾಡು ಥರಥರ ಪ್ರಾಣಿಗಳ ಬೀಡು. ಒಂದು ಸಲ ಪ್ರಾಣಿಗಳ ಸಭೆ ಸೇರಿತು, ಬುದ್ಧಿವಂತ ಯಾರು ಅನ್ನೋ ಚರ್ಚೆ ಆಯಿತು. ಒಂದು ಸಲ ಪ್ರಾಣಿಗಳ ಸಭೆ ಸೇರಿತು, ಬುದ್ಧಿವಂತ ಯಾರು ಅನ್ನೋ ಚರ್ಚೆ ಆಯಿತು. ನಾನೇ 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 ಅಂತ ಬಂತು ಹುಲಿ ಮುಂದೆ, ನೀವುಗಳೆಲ್ಲ ಲೆಕ್ಕ ಇಲ್ಲ ಎಂದು ನನ್ನ ಮುಂದೆ. ಜಂಬ ಬೇಡ ಹುಲಿರಾಯ ಅಂತ ಕೇಳ್ತು ನರಿರಾಯ, ಮನುಷ್ಯನೆಂಬ ಪ್ರಾಣಿ ಉಂಟು, ಅದಕ್ಕೆ ತುಂಬಾ ಬುದ್ಧಿ ಉಂಟು. ಆ ಮನುಷ್ಯ ಅನ್ನೋ ಪ್ರಾಣಿನೇ ನನಗಿಂತ ಬುದ್ಧಿವಂತನೇ? <laughs> ಯಾರವನು, ಎಲ್ಲಿದ್ದಾನೆ?
ಎಲ್ಲ ನೋಡಿಲ್ಲ. ಹಿಂದೆ ನಮ್ಮ ಮುತ್ತಾತ ಅವನ ಕೈಯಲ್ಲಿ ಸಿಕ್ಕೊಂಡ, ಮನುಷ್ಯ ಹೇಳ್ದಂಗಾಗ ಹಾಕೊಂಡು ಅಲ್ಲೇ ಕುಣಿತಿದ್ದ.